ಎಲ್ಲರಿಗೂ ನಮಸ್ಕಾರ, welcome to Gundas kitchen. ಇವತ್ತು ಮಕ್ಕಳಿಗೆಲ್ಲ ಕೊಡೋವಂಥ ರಾಗಿ ಉಂಡೆ ಮಾಡೋಣ. ಅದು ಯಾವ ರೀತಿ ನೋಡೋಣ. ಇದು ತುಂಬಾ ಹೆಲ್ತಿಯಾಗಿರುತ್ತೆ. ನೀವು ಮನೆಯಲ್ಲಿ ನಿಮ್ಮ ಮಕ್ಕಳು ಯಾರಾದರೂ ಇದ್ದರೆ, ಸ್ವೀಟ್ಸ್ ತಿನ್ನೋ ಕ್ರೇವಿಂಗ್ಸ್ ಏನಾದರೂ ಇದ್ದರೆ ಅವ್ರಿಗೆ ಬೇಕ್ರಿ ಫುಡ್ಗಿಂತ ಈ ರೀತಿ ಮನೆಯಲ್ಲೇ ಇರೋ ಡ್ರೈ ಫ್ರೂಟ್ಸು, ರಾಗಿ ಹಿಟ್ಟು ಎಲ್ಲ ಬಳಸ್ಕೊಂಡು ಲಡ್ಡು ಥರ ಮಾಡಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಪ್ಯಾನಲ್ಲಿ ನಾನಿಲ್ಲಿ ನಮ್ಮ ಮನೆಯಲ್ಲಿ ಏನೇನಿರುತ್ತೋ ಡ್ರೈ ಫ್ರೂಟ್ಸ್ ಅದನ್ನು ಬಳಸ್ಕೊಂಡು ಮಾಡ್ಬೋದು. ನಾನಿಲ್ಲಿ ಬಾದಾಮಿ, ವಾಲ್ನಟ್ಟು ತೊಗೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಒಂದು ಅದೇ ಕಡಾಯಿಗೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಇದು ಹಸಿ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಅದು ಘಮ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಹುರಿದಾದ್ಮೇಲೆ ತುಂಬಾ ಚೆನ್ನಾಗಿರೋ ಫ್ಲೇವರು ಬರುತ್ತೆ, ಲೈಟ್ ಆಗುತ್ತೆ ಹಿಟ್ಟೆಲ್ಲ, ಆವಾಗ ಗೊತ್ತಾಗುತ್ತೆ ನಿಮಗೆ. ಇವಾಗ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೊಂಡು ನೋಡಿ, ಈ ರೀತಿ ಇರುತ್ತೆ ಫೈನಲ್ಲಾಗಿ. ಜಾಸ್ತಿ ಹೊತ್ತು ಲೋ ಫ್ಲೇಮಲ್ಲೇ ಹುರಿಬೇಕು, ಸೀದೋಗೋ ಆಗಬಾರ್ದು. ತುಂಬಾ ಚೆನ್ನಾಗಿರುತ್ತೆ, ನೋಡಿ ಮಾಡ್ಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಹುರಿದು ಇಟ್ಕೊಂಡಿರೋವಂಥ ವಾಲ್ನಟ್ ಮತ್ತು ಬಾದಾಮಿ, ಅದ್ರ ಜೊತೆ ಕಡಲೆ ಹಾಕ್ಕೊಂಡು ಈ ರೀತಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದಾದಮೇಲೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಫ್ಲೇವರ್ಗೋಸ್ಕರ ಕೋಕೋ ಪೌಡರ್ ಮತ್ತು ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ, ಆಮೇಲೆ ಒಂದು ಎರಡು ಮೂರು ಕಪ್ಪು ನೀವು ಹುರಿದಿಟ್ಕೊಂಡಿರೋವಂಥ ರಾಗಿ ಹಿಟ್ಟು, ಅದಾದಮೇಲೆ ಏಲಕ್ಕಿ, ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಹೊಂದ್ಕೊಳೋ ಹಂಗೆ ಮಿಕ್ಸಿ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೋಡಿ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು ಪಾತ್ರೆಗೆ ಆ ಪುಡಿನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಸತಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ನಾನಿಲ್ಲಿ ಸ್ವಲ್ಪ ಹಾಲು ಹಾಕ್ಕೊಂಡು, ಉಂಡೆ ಕಟ್ಟೋಕ್ಕೆ ಬೇಕಲ್ಲ, ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಮಗೆ ಸ್ವಲ್ಪ ಉಂಡೆ ಸರಿಯಾಗಿ ಬರಲಿಲ್ಲ ಅಂದರೆ ಒಂಚೂರು ಜಾಸ್ತಿ ತುಪ್ಪ ಹಾಕ್ಕೊಂಡು ಕಟ್ಕೋಬೋದು, ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಫೈನಲಾಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು ರಾಗಿ ಉಂಡೆ, ರಾಗಿ ಲಡ್ಡು ಅಂತ ಸಹ ಹೇಳ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡು ಇದನ್ನು ಉಂಡೆ ಕಟ್ಕೋಬೇಕು. ಉಂಡೆ ಕಟ್ಕೊಂಡು ನಾನಿಲ್ಲಿ ಕೊನೆಯಲ್ಲಿ ಏನು ಮಾಡ್ತೀನಿ ನೋಡಿ, ಈ ರೀತಿ ಉಂಡೆ ಕಟ್ಟಿದ್ದಾದಮೇಲೆ ನಾನಿಲ್ಲಿ ಸ್ವಲ್ಪ ಒಂದೊಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆನ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಒಂದು ಫ್ರೈ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಕಡಿಮೆ ಫ್ಲೇಮಲ್ಲಿ ಈ ರೀತಿ ಒಂದು ತಟ್ಟೆಗೆ ಹರಡ್ಕೊಂಡು ನಾನು ಉಂಡೆ ಕಟ್ಟಿರೋದನ್ನ ಇದರಲ್ಲಿ ಹೊರಳಿಸ್ತಾ ಇದ್ದೀನಿ. ಮೇಲ್ಗಡೆ ಈ ರೀತಿ ಅಂಟ್ಕೋಬೇಕು. ತುಂಬಾ ರುಚಿಯಾಗಿರುತ್ತೆ. ಈ ಗಸಗಸೆ ಹುರಿದಿರೋದ್ರಿಂದ ಅದಕ್ಕೂ ಮತ್ತು ರಾಗಿ ಲಾಡು ಎರಡೂ ಫ್ಲೇವರ್ ಆಗಿರೋ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಕ್ಕಳಿಗಂತೂ, ನನ್ನ ಮಗಂಗಂತೂ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಮಾಡ್ತಾಯಿರ್ತೀನಿ. ನೋಡಿ, ಈ ರೀತಿ ಎಲ್ಲ ಉಂಡೆ ಕಟ್ಕೊಂಡು ಇದು ಸ್ವಲ್ಪ ಒಂದು ಅರ್ಧ ಒಂದು ಗಂಟೆ ಆಚೆ ಇಡಿ.
ಫುಲ್ ತಣ್ಣಗಾದ್ಮೇಲಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೆಲ್ತಿಯಾಗಿರೋ ಅಂಥ ರಾಗಿ ಲಡ್ಡು ಮಾಡಿ ಮಕ್ಳಿಗೆ ಕೊಡಿ, ದೊಡ್ಡೋರು ಸಹ ತಿನ್ಬೋದು. ಇದಕ್ಕೆ ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಸಹ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. Thank.